ಕಷ್ಟವೇ ಇಲ್ಲ. ಈಗ ಇವತ್ತು ಮಂಗಳೂರಲ್ಲಿ ಹೋರಾಟ ಗೊತ್ತು ನಿಮಗೆ ಎಲ್ರಿಗೂ ಕೂಡ. ಜನಿವಾರ ತೆಗೆದಿದ್ದೀರಿ, ಪರೀಕ್ಷೆಗೆ ಬರೆಯುವಾಗ ಜನಿವಾರ ತೆಗೆದಿದ್ದೀರಿ, ಅದರ ವಿರುದ್ಧ ಹೋರಾಟ. ಹಾ, ನಾನು ಹೇಳ್ತೇನೆ, ಅವರವರ ನಂಬಿಕೆಗೆ ನಾನು ಗೌರವಿಸ್ತೇನೆ. ಬ್ರಾಹ್ಮಣರು ಜನಿವಾರ ಹಾಕ್ಲಿ, ನಾನು ಬೇಡ ಅಂತ ಹೇಳಿ ತೆಗೆದ ತಪ್ಪೇ. ಮುಸಲ್ಮಾನರ ಹಿಜಾಬು ಬುರ್ಕ ಹಾಕಿದ್ರೆ ನಿಮ್ಗೆ ಯಾಕೆ ಕಷ್ಟ? ಇದೇ ಅವರಿಗೆ ಪಾಠ ಅದು ಸ್ವಾಮಿ. ಆವತ್ತು ಹಿಜಾಬು ತೆಗೆಯುವಾಗ ಪರೀಕ್ಷೆ ಕೂತ್ಕೊಳ್ಳಿ, ಹಿಜಾಬ್ ಹಾಕೊಂಡು ಬಂದು ಪರೀಕ್ಷೆ ಕೂತ್ಕೊಳ್ಳಿ ಬಿಡ್ಲಿಲ್ಲಲ್ಲ ನೀವು. ಅದು ಇವರಿಗೆ ಅಹಂಕಾರಿಗಳಿಗೆ ಪಾಠ ಆಯ್ತು. ಓ, ನಾವು ಏನ್ ಮಾಡಿದ್ರೆ ನಡೀತೇವೆ ಅಂತ ಈಗ ಜನಿವಾರ ತೆಗೆದ್ರು, ನಾಳೆ ಉಟ್ಟ ಬಟ್ಟೆಯನ್ನು ತೆಗೆದು ಓಡಿಸ್ಯಾರ. ಈ ಪರಿಸ್ಥಿತಿಗೆ ಇವರು ಬರ್ತಾರೆ, ಈ ಸರ್ಕಾರಗಳು ಅಲ್ಲಿಗೆ ಎತ್ತಾರೆ. ಯಾಕಂದ್ರೆ ನಿಮಗೆ ಹಿಜಾಬ್ನ ಮೇಲೆ ಗೌರವ ಇಲ್ಲ, ಬುರ್ಕದ ಮೇಲೆ ಗೌರವ ಇಲ್ಲ, ಜನಿವಾರದ ಮೇಲೆ ನಿಮಗೆ ಗೌರವ ಇಲ್ಲ. ನಾನು ಹೇಳ್ತೇನೆ, ಜನಿವಾರ ತೆಗೆಯುವಂತಹ ದುಸ್ಥಿತಿ ಬರ್ಲಿಕ್ಕೆ ಕಾರಣರು ಇದೇ ಆರ್ ಎಸ್ ಎಸ್ ಬಜರಂಗಗಳು. ಯಾಕಂದ್ರೆ ಸುರುವಿಗೆ ಮುಟ್ಟಿದರು ಮುಸಲ್ಮಾನರ ಬುರ್ಕವನ್ನು. ಆವಾಗ ನೀವು ಎಲ್ಲಿದ್ದೀರಿ? ನನ್ನಲ್ಲಿ ಕೇಳಿದ್ರು ಹೋರಾಟಕ್ಕೆ ಬರ್ತೀರಾ ಅಂತೇಳಿ. ನಾನು ಬರುದಿಲ್ಲ, ಯಾಕಂದ್ರೆ ನಾನು ಹಿಜಾಬ್ ಅನ್ನು ಕೂಡ ತೆಗಿಲಿಕ್ಕೆ ಹೇಳಲಿಲ್ಲ. ನೀವು ಅದನ್ನು ಹೇಳಿದವರಲ್ಲ, ನೀವು ಹೋರಾಟ ಮಾಡ್ಕೊಂಡು ಸಾಯಿ. ಆದ್ರೆ ನಾವು ಹೇಳ್ತೇವೆ, ನಾವು ಜನಿವಾರಕ್ಕೂ ಗೌರವ ಕೊಡ್ತೇವೆ, ನಾವು ಹಿಜಾಬಿಗೂ ಗೌರವ ಕೊಡ್ತೇವೆ, ಹಣೆಯ ಕುಂಕುಮ ಗೌರವ ಕೊಡ್ತೇವೆ. ನಿಮಗೆ ಹೇಗೆ ಬೇಕೋ ಹಾಗೆ ಬದುಕಲಿಕ್ಕೆ ನಮ್ಮ ಪವಿತ್ರವಾದ ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಕಾಶ ಹಕ್ಕು ಕೊಟ್ಟಿದ್ದಾರೆ, ಅದರ ರೀತಿಯಲ್ಲಿ ನಾವು ಇರ್ತೇವೆ. ಆದ್ರೆ ಅದು ಉಲ್ಲಂಘಿಸಿದಂತ ನಿಮ್ಮಂತವರ ನಡುವೆ ನಾವು ಖಂಡಿತ ಇರುವುದಿಲ್ಲ. ನೀವು ಒಂದು ಉಲ್ಲಂಘಿಸುದು ಒಂದರ ಹೊರವಾಗಿ ಹೋರಾಟ ಮಾಡುದು. ನಾಚಿಕೆ.